ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೋಳೂರ್, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಹೊಸ ಮನೆಯ ಪ್ಲ್ಯಾನಿನ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಇವರು ನನ್ನ ಆತ್ಮೀಯ ಸ್ನೇಹಿತರು. ಈಗ 2-3 ವರ್ಷಗಳ ಹಿಂದೆ ಒಂದು ಕಡೆ ಮನೆ ಕಟ್ಟಬೇಕು ಅಂತೇಳಿ ಪ್ಲ್ಯಾನ್ ತೆಗೆದುಕೊಂಡಿದ್ರು. ಅನಂತರ ಸ್ವಲ್ಪ ಗಡಿಬಿಡಿ ಕೆಲಸ ಕಾರ್ಯಗಳ ಬ್ಯುಸಿಲಿ ಮನೆ ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ದೂರ ಉಳಿದ್ರು. ಈಗ ಮೊನ್ನೆ ನನ್ನನ್ನು ಮನೆ ಹತ್ರ ಕರೆಸ್ಕೊಂಡು ಈ ಥರ ಒಂದು ಮನೆ ಕಟ್ಟಬೇಕು ಅಂತ ಇದ್ದೀವಿ ಅಂತೇಳಿ ಸ್ಥಳ ಎಲ್ಲ ತೋರಿಸಿದರು. ಉತ್ತರ ದಿಕ್ಕಿಗೆ ರೋಡ್ ಇದೆ, ಉತ್ತರ ಈಶಾನ್ಯ ಉತ್ತರ ವಾಯುವ್ಯಕ್ಕೆ. ಅಲ್ಲಿ ಅವರು ಮನೆ ಕಟ್ಟಬೇಕು ಅಂತ ತೋರಿಸಿದ ಸ್ಥಳದಲ್ಲಿ 27 31ರ ವೃಷಭಾಯದಲ್ಲಿ ಒಂದು ಪ್ಲ್ಯಾನ್ ಮಾಡಿಕೊಡಿ ಅಂತ ಹೇಳಿದರು. ಮೊದಲಿಗೆ ಅವರು ತಿಳಿಸಿದಂಥ ಪ್ಲ್ಯಾನು ಡೈನಿಂಗ್ ರೂಮ್ನಲ್ಲೇ ಒಳಗಡೆ ಮೆಟ್ಲು ಕೊಡಿ ಅಂತ ಹೇಳಿದರು ಒಮ್ಮೆ. ಆಮೇಲೆ 2 ಬೆಡ್ರೂಮು, ಕಿಚನ್ ರೂಮು, ದೇವ್ರ ಮನೆ ಎಲ್ಲ ಕೊಡಿ ಅಂತ ಹೇಳಿದರು. ಆ ಪ್ಲ್ಯಾನನ್ನು ಮಾಡಿಕೊಟ್ಟ ನಂತರ ಅವರ ತಂದೆ ಇನ್ನೊಮ್ಮೆ ನಮಗೆ ವಾಯುವ್ಯದಲ್ಲಿ ಬಾತ್ರೂಮ್ ಮಾಡಿ ಅಲ್ಲಿಂದ ಮೇಲೆ ಹೋಗಲಿಕ್ಕೆ ಡೂಪ್ಲೆಕ್ಸ್ ಥರ ಮೆಟ್ಲು ಮಾಡಿಕೊಡಿ ಅಂತಂದರು. ಅದನ್ನು ಸಹ ಅವರಿಗೆ ಪ್ಲ್ಯಾನ್ ಮಾಡಿಕೊಟ್ಟೆ. ಕಡೆಯಲ್ಲಿ ಮೇಲ್ಗಡೆ 2 ರೂಮು ಒಂದು ಬಾತ್ರೂಮ್ ಬಂದಿತ್ತು. ಅನಂತರ ಅವರು 4 ಬೆಡ್ರೂಮ್ ಆಗ್ತವೆ, ಬೇಡ, ಮೇಲ್ಗಡೆ ಒಂದೇ ರೂಮ್ ಕೊಡಿ ಅಂತ ಹೇಳಿ ಕೇಳಿದರು. ಆ ಪ್ಲ್ಯಾನನ್ನು 27 31ರ ವೃಷಭಾಯದಲ್ಲಿ 12 ರೂಪಾಯಿ ಆದಾಯ, 7 ರೂಪಾಯಿ ಖರ್ಚು ವೃಷಭಾಯದಲ್ಲಿ ಪ್ಲ್ಯಾನ್ ಮಾಡಿಕೊಟ್ಟೆ. ನೈಋತ್ಯ ಮತ್ತು ವಾಯುವ್ಯದಲ್ಲಿ ಒಂದು ಬೆಡ್ರೂಮು, ಪಶ್ಚಿಮದಲ್ಲಿ ಒಂದು ಕಾಮನ್ ಬಾತ್ರೂಮು, ಆಗ್ನೇಯದಲ್ಲಿ ಅಡುಗೆ ಮನೆ, ಈಶಾನ್ಯದಲ್ಲಿ ದೇವ್ರ ಮನೆ ಥರ ಪ್ಲ್ಯಾನ್ ಮಾಡಿಕೊಟ್ಟೆ. ಈಗ ಅದನ್ನು ಅವರು ಒಳ ಆಯದಲ್ಲಿ ಮತ್ತು ಹೊರ ಆಯದಲ್ಲಿ ಎರಡು ರೀತಿಯಲ್ಲೂ ಪ್ಲ್ಯಾನ್ ತೆಗೆದುಕೊಂಡಿದ್ದಾರೆ. ಯಾವ ರೀತಿ ಬೇಕಾದರೂ ಅವರು ಡಿಸಿಷನ್ ಮಾಡಿಕೊಳ್ಳಿಕ್ಕೆ, ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅವಕಾಶಗಳಿದೆ. ಅದೇ ರೀತಿ ಈಗ ಉತ್ತರಾಯಣ ಕಾಲ ಪ್ರಾರಂಭ ಆಗಿರೋದ್ರಿಂದ ಮತ್ತು ಅವರ ಮಗನ ಹೆಸರಿಗೆ ಗುರುಬಲ ಸಹ ಇರೋದರಿಂದ ಡಿಸ್ಕಷನ್ ಮಾಡಿಕೊಂಡು ಆ ಮನೆಯ ಪ್ಲ್ಯಾನನ್ನು ಅವರು ಕಟ್ಕೊಳ್ಳಿಕ್ಕೆ ಡಿಸೈಡ್ ಮಾಡಿದ್ದಾರೆ. ಇವರ ತಂದೆ ತುಂಬ ವರ್ಷಗಳಿಂದಲೂ ಒಂದೇ ಊರಿನವ್ರು, ನಾವು ಆತ್ಮೀಯರಾಗಿರೋದ್ರಿಂದ ಲಾಸ್ಟ್ ಟೈಮ್ ಕೊಟ್ಟಿರ್ತಕ್ಕಂಥ ಪ್ಲ್ಯಾನ್ ಎಲ್ಲ ಕಳ್ಕೊಂಡಿದ್ರು. ಆ ಸ್ಥಳದಲ್ಲಿ ಯಾವುದೋ ಒಂದು ಅನ್ಎಕ್ಸ್ಪೆಕ್ಟೆಡಾಗಿ ಡೆತ್ ಆಗಿತ್ತು. ಜೀಪನ್ನು ಕಾರನ್ನು ಓಡಿಸ್ಲಿಕ್ಕೆ ಹೋದಾಗ ಓವರ್ ಸ್ಪೀಡಾಗಿ ಅಲ್ಲಿ ಗುಂಡಿ ಇಲ್ಲಿ ಸ್ಕಿಡ್ಡಾಗಿ ಸ್ಪಾಟ್ ಡೆತ್ ಆಗಿತ್ತು. ಆ ಸ್ಥಳದಲ್ಲಿ ಇವರು ಮನೆ ಕಟ್ಟಬೇಕು ಅಂತ ಡಿಸಿಷನಲ್ಲಿದ್ದರು. ಆ ಪ್ಲ್ಯಾನು ಅನಂತರ ಕ್ಯಾನ್ಸಲ್ ಆಯಿತು. ಮತ್ತು ಇವರು ಕುಟುಂಬದ ದೇವರನ್ನು ಕರ್ಕೊಂಬಂದು ತೋರಿಸಿದಾಗ ಆ ಪ್ಲ್ಯಾನನ್ನು ರಿಜೆಕ್ಟ್ ಮಾಡಿ ಬೇರೆ ಇನ್ನೊಂದು ಕಡೆ ಹೊಸ್ದಾಗೆ ಮನೆ ಕಟ್ಟಲಿಕ್ಕೆ ದೇವರು ಸ್ಥಳವನ್ನು ತೋರಿಸಿತ್ತು. ಆ ಸ್ಥಳ ಸಹ ತುಂಬ ಚೆನ್ನಾಗಿದೆ. ಸ್ವಲ್ಪ ಹೈಟೆಲ್ಲ ಮಾಡಿಕೊಂಡು ಇವರು ಮನೆ ಕಟ್ಟಬೇಕಾಗುತ್ತೆ. ಮೇಲ್ಗಡೆ ಒಂದು ಸಿಂಗಲ್ ಬೆಡ್ರೂಮು, ನೈಋತ್ಯದಲ್ಲಿ ಬಾತ್ರೂಮ್ ಮೇಲೆ ಬಾತ್ರೂಮ್ ಬರೋ ರೀತಿಯಲ್ಲಿ ಆ ಮನೆಯವರಿಗೆ ಪ್ಲ್ಯಾನ್ ಕೊಟ್ಟಿದ್ದೇನೆ. ಅವರು ಮೊದಲಿಗೆ 29 33ರಲ್ಲಿ ಮನೆ ಕಟ್ಟಬೇಕು ಅಂತ ಡಿಸಿಷನ್ನಲ್ಲಿದ್ದರು. ಅದು ಸಹ ವೃಷಭಾಯವೇ. ಬಟ್ ಅದು ಜಾಸ್ತಿ ದೊಡ್ಡದಾಗುತ್ತೆ ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ ಕಡೆಯಲ್ಲಿ 27 31ರಲ್ಲ ಇವರಿಗೆ ಪ್ಲ್ಯಾನ್ ಮಾಡಿ ಕೊಟ್ಟಿದ್ದೇನೆ. ಆ ಮನೆಗೆ ವಾಸ್ತು ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನು ಪೂರ್ಣವಾಗಿ, ಕಿಟಕಿಗಳು ಎಷ್ಟು ಬರಬೇಕು, ಬಾಗಿಲು ಎಲ್ಲೆಲ್ಲಿರಬೇಕು, ಮೀಟ್ರು ಬೋರ್ಡ್ ಎಲ್ಲಿರಬೇಕು, ಕಿಚನ್ ರೂಮಲ್ಲಿ ಗ್ಯಾಸ್ ಸ್ಟವ್, ವಾಶ್ ಬೇಸಿನ್ ಎಲ್ಲೆಲ್ಲಿರಬೇಕು, ರ್ಯಾಕ್, ಸೆಲ್ಫ್ ರ್ಯಾಕ್ ಅಂತೇಳಿ ಅಡುಗೆ ಮನೆಯಲ್ಲಿ ಮಾಡ್ತಾರೆ, ಅದು ಯಾವ ರೀತಿ ಬರಬೇಕು, ಫ್ರಿಡ್ಜ್ ಎಲ್ಲಿರಬೇಕು ಅಂತಕ್ಕಂಥ ಸಾಕಷ್ಟು ವಿಚಾರಗಳನ್ನು, ಮೇಲ್ಗಡೆ ಇರ್ತಕ್ಕಂಥ ಸಿಂಗಲ್ ರೂಮ್ಗೂ ಸಹ ಆ ಬೆಡ್ರೂಮಲ್ಲಿ ಕಿಟಕಿಗಳು ಯಾವ ಕಡೆ ಬರಬೇಕು, ಬಾಗಿಲು ಯಾವ ರೀತಿ ಉಚ್ಚ ಸ್ಥಾನದಲ್ಲಿರಬೇಕು, ಮತ್ತು ಅಲ್ಲಿ ಈಚೆ ಕಡೆ ಇರ್ತಕ್ಕಂಥ ಬಾತ್ರೂಮು ಸಹ ಅದಕ್ಕೂ ಸಹ ಉಚ್ಚ ಸ್ಥಾನದಲ್ಲಿ ಬಾಗಿಲನ್ನು ಕೊಟ್ಟಿದ್ದೇನೆ. ಒಟ್ಟಿಗೆ ಈ ಮನೆಗೆ ಕಿಟಕಿ ಮತ್ತು ಬಾಗಿಲುಗಳ ಸಂಖ್ಯೆ ಸಮಸಂಖ್ಯೆಯಲ್ಲಿ ಇರುವಂತೆ, ಎಲ್ಲ ಕೊಠಡಿಗಳ ಬಾಗಿಲು ಉಚ್ಚ ಸ್ಥಾನದಲ್ಲಿ ಇರುವಂತೆ ಪ್ಲ್ಯಾನ್ ಮಾಡಿಕೊಟ್ಟಿದ್ದೇನೆ. ಈ ಪ್ಲ್ಯಾನು ಅವರ ಮನೆಯವ್ರಿಗೂ ಖುಷಿಯಾಯಿತು, ಅವರ ಮಗನಿಗೂ ಖುಷಿಯಾಯಿತು. ಸೊ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.